ವಿದ್ಯಾರ್ಥಿಗಳು ಗುಡುಗಿದರೆ ಬೇಕೇ ಬೇಕು, ಬೇಕೇ ಬೇಕು. ಏತಕ್ಕಾಗಿ ಹೋರಾಟ, ಏತಕ್ಕಾಗಿ ಹೋರಾಟ? ವಿದ್ಯಾರ್ಥಿಗಳು ಗುಡುಗಿದರೆ ಏತಕ್ಕಾಗಿ ಹೋರಾಟ, ಏತಕ್ಕಾಗಿ ಹೋರಾಟ? ಗುಡುಗಿದರೆ ವಿದ್ಯಾರ್ಥಿಗಳು ಗುಡುಗಿದರೆ ಬೇಕೇ ಬೇಕು, ಬೇಕೇ ಬೇಕು. ಏತಕ್ಕಾಗಿ ಹೋರಾಟ, ಏತಕ್ಕಾಗಿ ಹೋರಾಟ? ವಿದ್ಯಾರ್ಥಿಗಳು ಗುಡುಗಿದರೆ, ವಿದ್ಯಾರ್ಥಿಗಳು ಗುಡುಗಿದರೆ ಏತಕ್ಕಾಗಿ ಹೋರಾಟ, ಏತಕ್ಕಾಗಿ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು.
ಅದ್ರಾಗೇನು ತಪ್ಪಿಲ್ರಿ, ವಿದ್ಯಾರ್ಥಿಗಳಿಗಾಗಿ ಮಾಡೋದ್ರಾಗ ಏನಿಲ್ಲ.
ಬಸ್ ಬರದೇ ಇದ್ರೆ ನಾಳೆ ಒಂದು ದಿನ ನೋಡಿ, ನಾವು ನಾಡದ್ ಮಾತ್ರ ಮತ್ತೆ ಹಂಗೆ ಕುಂದ್ರವ್ರು ಯಾರು ಬಂದ್ರು ಹೇಳೋದಲ್ಲ, ಕಂಪಲ್ಸರಿ. ಇದು ಮಾತ್ರ ಸತ್ಯ ನೋಡಿ. ಯಾವ ತರ ವಿಚಾರ ಮಾಡಿ ನಿಮ್ಮ ಮೇಲಧಿಕಾರಿಗಳಿಗೆ ತಿಳಿಸಿ ಏನ್ ಕ್ರಮ ಕೈಗೊಳ್ತೀರಿ ನಿಮಗ್ ಬಿಟ್ಟಿದ್ದು ಅದು.
ಸರ್, ಮಾರ್ನಾಳ ಕ್ರಾಸ್ನಲ್ಲಿ ಸರಿಸುಮಾರು ಎಪ್ಪತ್ತು ವಿದ್ಯಾರ್ಥಿಗಳು ಇದ್ದಾರೆ. ಶಾಲೆಗೆ ಹೋಗಲು ಅನುಕೂಲ ಮಾಡಿಕೊಡಬೇಕು. ಏಕೆಂದರೆ ಒಂದು ಬ- ಒಂದು ವರ್ಷದಲ್ಲಿ ಹಲವು ಬಾರಿ ಮನವಿ ಪತ್ರ ಸಲ್ಲಿಸಿದ್ದೇವೆ. ಈ ನಮ್ಮ ಮನವಿಯನ್ನು ಯಾರೂ ಕೂಡ ಇಲ್ಲಿಯವರೆಗೆ ಸ್ಪಂದಿಸಿರುವುದಿಲ್ಲ. ಹಾಗಾಗಿ ಇದೇ ಕೊನೆಯ ಪತ್ರ, ಮನವಿ ಪತ್ರ ಸಲ್ಲಿಸಿರುತ್ತೇವೆ.